ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಚಾರ ಏನ್ ಗೊತ್ತಾ? ನಮ್ಮ ಮೆದುಳಿನ ಶಕ್ತಿ, ಅಂದರೆ ನಮ್ಮ ಬ್ರೈನ್ ಶಕ್ತಿ. ಅತಿ ಹೆಚ್ಚು ಕೇಳೋ ಪ್ರಶ್ನೆ, ನಾವು ನಮ್ಮ ಮೆದುಳಿನ ನೂರು ಪರ್ಸೆಂಟ್ ಶಕ್ತಿಯನ್ನು ಬಳಸಿದ್ರೆ ಏನಾಗುತ್ತೆ? ನಾವೇನು ಸಾಧಿಸ್ಬೋದಿತ್ತು? ನಾವು ದೇವರಂತೆ ಆಗ್ಬೋದಿತ್ತಾ? ಈ ಪ್ರಶ್ನೆಗೆ ವಿಜ್ಞಾನ, ಕಲ್ಪನೆ ಮತ್ತು ಸತ್ಯದ ಹಾದಿಯಲ್ಲಿ ಉತ್ತರ ಹುಡುಕೋಣ. ಭಾಗ ಒಂದು, ನಾವು ಈಗ ಎಷ್ಟು ಶಕ್ತಿ ಬಳಸ್ತೀವಿ? ಬಹುಮಾನಿತರೈ, ಬಹುಮಾನಿತವಿಲ್ಲದವರು ಎಲ್ಲರೂ ಒಂದು ಮಾತು ಕೇಳಿರ್ತೀರ, ಮಾನವನು ತನ್ನ ಮೆದುಳಿನ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಬಳಸ್ತಾನೆ. ಇದು ಬಹಳ ಜನಪ್ರಿಯ ಕಲ್ಪನೆ. ಆದರೆ ವಿಜ್ಞಾನ ಹೇಳೋದು ಬೇರೆ. ನಮ್ಮ ಮೆದುಳಿನ ಎಲ್ಲ ಭಾಗಗಳು ಕೆಲವು ಸಮಯದಲ್ಲಿ ಏನಾದರೂ ಕೆಲಸ ಮಾಡುತ್ತವೆ. ಎಂಆರ್ಐ ಮತ್ತು ಇಇಜಿ ತಂತ್ರಜ್ಞಾನದ ಮೂಲಕ ವಿಜ್ಞಾನಿಗಳು ನೋಡುವಾಗ ನಾವು ನಿದ್ದೆಯಲ್ಲಿದ್ದರೂ ಸಹ ನಮ್ಮ ಮೆದುಳು ಸಕ್ರಿಯವಾಗಿರುತ್ತೆ. ಹಾಗಾದರೆ ಹತ್ತು ಪರ್ಸೆಂಟ್ ಅನ್ನೋದು ಮೆತ್, ಅಂದರೆ ಕಲ್ಪಿತವಷ್ಟೇ. ಭಾಗ ಎರಡು, ನೂರು ಪರ್ಸೆಂಟ್ ಮೆದುಳನ್ನು ಬಳಸಿದ್ರೆ ಏನಾಗಬಹುದು? ಈಗ ಊಹೆ ಮಾಡೋಣ. ನಾವು ನಮ್ಮ ಮೆದುಳಿನ ಪ್ರತಿಯೊಂದು ನರಕೋಶವನ್ನು, ಪ್ರತಿಯೊಂದು ಭಾಗವನ್ನು ನೂರು ಪರ್ಸೆಂಟಿಯಲ್ಲಿ ಬಳಸ್ತಿದ್ರೆ ಏನಾಗ್ತಿತ್ತು? ಅಪಾರ ಮೆಮೊರಿ ಶಕ್ತಿ. ನೀನು ಎಪ್ಪತ್ತು ವರ್ಷಗಳ ಹಿಂದಿನ ದಿನಾಂಕವನ್ನು, ಆ ದಿನ ಏನು ತಿಂದೆ ಎನ್ನುವ ಮಾಹಿತಿವರೆಗೂ ನೆನೆಸಬಹುದಿತ್ತು. ಭಾಷಾ ಶಕ್ತಿ. ನೀನು ಒಂದು ದಿನದಲ್ಲೇ ಐದು ಹೊಸ ಭಾಷೆಗಳನ್ನು ಕಲಿಯಬಹುದಿತ್ತು. ಹುನುರುಗಳು, ಕಲ್ಪನೆ. ಕಲ್ಪನೆ ಅಂದರೆ ಕಲ್ಪನೆಯಲ್ಲ, ನಿನಗೆ ಚಿತ್ರಕಲೆ, ಸಂಗೀತ, ಗಣಿತ, ವಿಜ್ಞಾನ ಎಲ್ಲದರಲ್ಲೂ ಪೈಕಿ ನಿಲ್ಲುವ ಶಕ್ತಿ ಬರುತ್ತಿತ್ತು. ಸೂಕ್ಷ್ಮ ನಿಯಂತ್ರಣ. ನಿನ್ನ ದೇಹದ ಪ್ರತಿಯೊಂದು ಅಂಗಾಂಶವನ್ನು ನಿಖರವಾಗಿ ನಿಯಂತ್ರಿಸಬಹುದಿತ್ತು. ನಿನ್ನ ಹೃದಯದ ಬಡಿತವನ್ನು ನಿಯಂತ್ರಿಸಬಹುದಿತ್ತು. ಅಂತಶ್ಚನ, ಇನ್ನರ್ ಅವೇರ್ನೆಸ್. ಇತರರ ಭಾವನೆ, ಮಾತು ಹೇಳದ ಎಮೋಷನ್, ನಡವಳಿಕೆಗಳನ್ನು ಓದಬಹುದಿತ್ತು. ಭಾಗ ಮೂರು, ಇದು ದೇವತ್ವವಾಗ್ತಿತ್ತ? ಒಂದು ಅರ್ಥದಲ್ಲಿ ಹೌದು. ನೀನು ದೇವರಂತೆ ಲೆಕ್ಕ ಹಾಕಬಹುದು. ಅದೃಷ್ಟವಶಾತ್ ನಿನ್ನ ಮೆದುಳಿಗೆ ಮಿತಿ ಇಡಲಿಲ್ಲ. ನೀನು ನಿನ್ನ ಮನಸ್ಸಿನಿಂದಲೇ ದೇಹದ ಸೋಂಕುಗಳನ್ನು ನಯ ಮಾಡಬಹುದಿತ್ತು. ಅಂತಶ್ಚೇತನ ಶಕ್ತಿ ಉಂಟಾಗಬಹುದಿತ್ತು. ನೀನು ಸಮಯದ ಲೆಕ್ಕವನ್ನೇ ಬದಲಾಯಿಸಬಹುದಿತ್ತ? ಅದಕ್ಕೆಲ್ಲ ತಕ್ಷಣ ಉತ್ತರ ಇಲ್ಲ. ಆದರೆ ನಿನ್ನ ಆಲೋಚನೆ, ನಿರ್ಧಾರ, ಕಲ್ಪನೆಗಳು ಮಾನವ ಹಾದಿಯೇ ಬದಲಾಯಿಸ್ತಿತ್ತ ಎಂಬುದು ನಿಶ್ಚಿತ. ಭಾಗ ನಾಲ್ಕು, ವಿಜ್ಞಾನಿಗಳು ಏನ್ ಹೇಳ್ತಾರೆ? ವಿಜ್ಞಾನವು ನಿಜವಾಗ್ಲೂ ನೂರು ಪರ್ಸೆಂಟ್ ಮೆದುಳನ್ನು ಅರ್ಥ ಮಾಡಿಕೊಂಡಿಲ್ಲ. ಇನ್ನಷ್ಟು ಮಾಹಿತಿಯನ್ನ ನಾವೇ ಇವತ್ತಿಗೆ ಕಲ್ತಿಲ್ಲ. ಆದರೆ ಕೆಲವು ಹೊಸ ತಂತ್ರಜ್ಞಾನಗಳು ಇದರ ಬಗ್ಗೆ ಅಧ್ಯಯನ ಮಾಡ್ತಿವೆ. ನ್ಯೂರಾಲಿಂಕ್ ಅಂದರೆ ಎಲಾನ್ ಮಸ್ಕ್ ಅವರ ಯೋಜನೆ, ಮೆದುಳನ್ನು ಯಂತ್ರಕ್ಕೆ ಕನೆಕ್ಟ್ ಮಾಡುವುದು. ಬಿ ಸಿ ಐ ಅಂದರೆ ಕಲ್ಪನೆಯಿಂದಲೇ ಕಂಪ್ಯೂಟರ್ ಆಪರೇಟ್ ಮಾಡೋ ಶಕ್ತಿ. ಇದು ಎಲ್ಲವೂ ನಮ್ಮ ಮೆದುಳಿನ ಶಕ್ತಿಯ ಯೂಸೇಜ್ ಅನ್ನು ಇನ್ನಷ್ಟು ವಿಸ್ತಾರಗೊಳಿಸಬಲ್ಲದು.
ಭಾಗ ಐದು, ಸಿನಿಮಾ ಕಲ್ಪನೆಗಳು ವರ್ಸೆಸ್ ನಿಜವಾಗುವುದು. ಮೂಲಕ ಲೂಸಿ ಸಿನಿಮಾ, ನಾಯಕಿ ನೂರು ಪರ್ಸೆಂಟ್ ಮೆದುಳನ್ನು ಬಳಸ್ತಾಳೆ. ಲಿಮಿಟ್ಲೆಸ್, ಒಂದು ಮಾತ್ರೆಯಿಂದ ಅವನು ಜನಸಾಮಾನ್ಯನಿಂದ ಜೀನಿಯಸ್ ಆಗ್ತಾನೆ. ಇವೆಲ್ಲ ಕಲ್ಪನೆ, ಆದರೆ ಇವು ವಿಜ್ಞಾನಕ್ಕೆ ಬುದ್ಧಿವಾದಿ ಪ್ರಶ್ನೆಗಳನ್ನು ಕೊಡುತ್ತವೆ. ಭಾಗ ಆರು, ನಾವೇನ್ ಮಾಡಬೇಕು? ನಾವು ನೂರು ಪರ್ಸೆಂಟ್ ಬಳಸೋದಕ್ಕೆ ಕಾಯೋದಕ್ಕಿಂತ ನಮ್ಮ ನೆನಪಿನ ಶಕ್ತಿ, ಸೃಜನಶೀಲತೆ, ಸಂವೇದನೆ, ಇತರರ ನೋವನ್ನು ಅರ್ಥ ಮಾಡಿಕೊಳ್ಳೋ ಶಕ್ತಿ ಇವುಗಳಷ್ಟೇ ಬೆಳೆಸಿದರೂ ಸಾಕಷ್ಟು ದೇವತ್ವಕ್ಕೆ ಹತ್ತಿರ ಹೋಗಬಹುದು. ಉತ್ತಮ ತಿನ್ನುವಿಕೆ, ಸಮತೋಲನ ನಿದ್ರೆ, ಧ್ಯಾನ, ಅಭ್ಯಾಸ ಮತ್ತು ಕಲಿಕೆ ಇವುಗಳಿಂದ ನಾವು ನಮ್ಮ ಮೆದುಳಿನ ಶಕ್ತಿ ಹೆಚ್ಚಿಸಬಹುದು. ಹೀಗಾಗಿ ಸ್ನೇಹಿತರೆ, ನಾವು ಈಗಾಗಲೇ ಶಕ್ತಿಶಾಲಿಗಳಾಗಿದ್ದೇವೆ. ಪ್ರತಿದಿನ ನಾವು ಕಲಿಯುತ್ತಾ, ಅಭ್ಯಾಸ ಮಾಡುತ್ತಾ ನಮ್ಮ ಮೆದುಳನ್ನು ತರಬೇತಿ ಕೊಡೋಣ. ಹತ್ತು ಪರ್ಸೆಂಟ್ ಶಕ್ತಿ ಬಳಸೋದ್ರಿಂದ ನಾವು ದೇವರಂತೆ ಆಗೋಣ ಅಂತ ಬೇಡ. ಆ ಶಕ್ತಿಯನ್ನು ಮನುಷ್ಯತ್ವಕ್ಕೆ ಬಳಸೋಣ. ಈ ವಿಡಿಯೋ ನಿನಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Subscribe ಮಾಡೋಣ. ಮತ್ತೊಂದು ಕುತೂಹಲಕರ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.